ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome to Pavan Suni Collection. ಎಲ್ರೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಫ್ರೆಂಡ್ಸ್. ಇವತ್ತು ನಾನು ಶೋ ಮಾಡ್ತಿರೋದು ಬಂದ್ಬಿಟ್ಟು 1000ಗೆ 4 ಸ್ಯಾರೀಸು. ತುಂಬಾನೇ ಚೆನ್ನಾಗಿದೆ. ಟರ್ಕಿ ಸಿಲ್ಕ್ ಇದು. ನೋಡಿ, ಎಷ್ಟು ಚೆನ್ನಾಗಿದೆ, ಸ್ಮೂತ್ ಆಗಿದೆ ಸ್ಯಾರಿ ಇದು. 1000ಗೆ 4 ಇದು. ನೋಡಿ, ಬ್ಲೌಸ್ ಬಂದ್ಬಿಟ್ಟು ನಿಮಗೆ 80 ಸೆಂಟಿಮೀಟರ್ಸ್ ಬರುತ್ತೆ. 6.25 ಮೀಟರ್ ಸೀರೆ ಬರುತ್ತೆ ಫ್ರೆಂಡ್ಸ್ ಇದು. ಯಾವುದೇ ಡೌಟ್ ಬೇಡ. ನೋಡಿ, ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಫ್ರೆಂಡ್ಸ್. 1000ಗೆ 4. ಇದರಲ್ಲಿ ಕಲರ್ಸ್ ಇದೆ, ಒಂದೊಂದೇ ಶೋ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದೊಂದು ಕಲರ್ ಬ್ಯೂಟಿಫುಲ್ ಆಗಿದೆ ಕಲರ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ತುಂಬಾ ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಇದು. 1000ಗೆ 4. ನೋಡಿ ಫ್ರೆಂಡ್ಸ್, ಇದೊಂದು ಕಲರ್ ಬ್ಯೂಟಿಫುಲ್ ಆಗಿದೆ ಕಲರ್ಸ್. ಎಲ್ಲರೂ ಬಂದು ಶಾಪಿಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡಬಹುದು. ನಮ್ ಶಾಪ್ ಇರೋದು ತುಮಕೂರು Yallapura ಬಸ್ ಸ್ಟ್ಯಾಂಡ್ ಅಲ್ಲಿ. ನೀವು ಶಾಪ್ ವಿಸಿಟ್ ಮಾಡಿ ಆದ್ರೂ ಪರ್ಚೇಸ್ ಮಾಡಬಹುದು ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ. 1000ಗೆ 4 ಇದು. ನೋಡಿ, ರೀಸನಬಲ್ ಪ್ರೈಸ್ ಇರುತ್ತೆ. ಯಾರು ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ನೋಡಿ, ಎಲ್ಲ ಕಾಂಬಿನೇಷನ್ ಬ್ಲೌಸೇ ಬರುತ್ತೆ ಫ್ರೆಂಡ್ಸ್. ನೋಡಿ, ಬಾರ್ಡರ್ ಹೆಂಗಿರುತ್ತೋ ಅದೇ ತರನೇ ಬ್ಲೌಸ್ ಬರುತ್ತೆ. ಇದು ಟರ್ಕಿ ಸಿಲ್ಕ್ ಸ್ಯಾರಿ ಇದು. ನೋಡಿ, ತುಂಬಾನೇ ಚೆನ್ನಾಗಿದೆ ಒಂದ್ಕಿಂತ ಒಂದು. ನೋಡಿ, ಸೂಪರ್ ಆಗಿದೆ ಫ್ರೆಂಡ್ಸ್ ಸ್ಯಾರಿ. ಯಾರು ಮಿಸ್ ಮಾಡ್ಕೋಬೇಡಿ ಆಫರ್ನ. 1000ಗೆ 4 ಆಗುತ್ತೆ, ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ. ನೀವು ಶಾಪ್ ವಿಸಿಟ್ ಮಾಡಿ ಆದ್ರೂ ಪರ್ಚೇಸ್ ಮಾಡಬಹುದು. ನಮ್ ಶಾಪ್ ಇರೋದು ತುಮಕೂರು Yallapura ಬಸ್ ಸ್ಟ್ಯಾಂಡ್ ಅಲ್ಲೇನೆ. ಈ ವಿಡಿಯೋಸ್ ನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಭಾಗವಹಿಸಿ. ನಾವು ಲಕ್ಕಿ ಡಿಪ್ ಮಾಡ್ತಾ ಇದೀವಿ ಅಂತ ಎಲ್ಲಾ ಇದ್ರಲ್ಲೂ ಅನೌನ್ಸ್ ಮಾಡಿದೀನಿ. ಪ್ರತಿಯೊಂದು ವಿಡಿಯೋ 1 ಗಂಟೆಯಿಂದ ಅಪ್ಲೋಡ್ ಆಗ್ತಲೇ ಇರುತ್ತೆ. ಎಲ್ಲರೂ ಭಾಗವಹಿಸಿ. Thank you.